Okay, let's go.
Total bill
Ten nine thousand change total.
nine thousand change. ಹೋ ಹೋ, ಸೂಪರ್ ಬೈಕ್ ಥರ ಆಯ್ತಿದು. ನೈನ್ ಹಂಡ್ರೆಡ್ಗೆಲ್ಲ ಎಷ್ಟು ಮಂತ್ಲಿ ಎಷ್ಟು ಒಂದು fifteen thousand twenty thousand.
ಇಲ್ಲ, third Service ಬಂದು ಸಿಕ್ಸ್ ತೌಸಂಡ್ ಚೇಂಜಾ.
ಓಕೆ,
ಮತ್ತು ಇದು ಇದು ಎಲ್ಲ ಸೇರಿ ಎರಡು ಸಾವಿರ ಎಕ್ಸ್ಟ್ರಾ, ಎರಡೂವರೆ ಸಾವಿರ.
ಟೋಟಲ್ ಇವಾಗ ಥರ್ಡ್ ಸರ್ವಿಸ್ ಇದ್ರದ್ದು ಬಂದು ಅಂದರೆ ಟೆನ್ ತೌಸಂಡ್ ಅನ್ಕೋ. ಟೋಟಲ್ ಟೆನ್ ತೌಸಂಡ್ವರೆಗೂ ಆಗಿದೆ. ಬನ್ನಿ ಹೋಗೋಣ.
ಮನೇಲಿ ಅಪ್ಪಗೆ ಗೊತ್ತಾದ್ರಿ ಎಕಡ ಹೊಡಿತಾರಂತ.
ಮನೇಲಿ ಹೇಳು ಒಂದೂವರೆ ಸಾವಿರ ಆಯ್ತಾ ತಂದು. ಸೊ ಬನ್ನಿ, ಹಿಂಗಿರುತ್ತೆ. ಒಂಬತ್ತು ಸಾವಿರ ಇದ್ರ ಸರ್ವಿಸ್. ಇನ್ನೂ ಥರ್ಡ್ ಸರ್ವಿಸ್ ನನ್ನ ಬೈಕ್ದು ಬಾಕಿ ಇದೆ ಇನ್ನು. ಕೊಟ್ಟಾ ಸರ್? ಕೊಟ್ರಾ? ಆಗಿದೆ ಅಲ್ಲ? ಇಲ್ಲಿದೆ ನೋಡಿ, ಇದು ನನ್ನ ಬೈಕ್ ಆರ್ ಎಫ್. ಇದ್ರದ್ದು ಇನ್ನೂ ಥರ್ಡ್ ಸರ್ವಿಸ್ ಆಗ್ಬೇಕು. ಆ ಬಿಡು, ಹೆಲ್ಮೆಟ್ ಅದು ತೆಗಿಬೇಕು, ಆಮೇಲೆ ತೆಗಿಯೋಣ. ಲಾಕ್ ಮಾಡಿದ್ದೀನಿ, ಬರುತ್ತಾ? ಸರಿ ಬಾ. ಏಯ್ ಕಲ್ತ್ಬಿಟ್ಟಿದ್ಯಾ? ಇರಲಿ ಇಟ್ಕೊ, ನಾನೆಲ್ಲ ಹಾಕೊಳ್ಳಿ. ಕೊಡು ಕೊಡು, ಹಾಕೊಂತೀನಿ ಕೊಡು. ಸೊ ಬನ್ನಿ ಗ್ಲೌಸ್ ಹಾಕೊಳ್ಳೋಣ. ಅನ್ಬಾಕ್ಸಿಂಗ್ ಮಾಡೋ ಮೀಟ್ರದ್ದು ನಾನೇ ಮಾಡ್ಲಾ? ಹಾಂ, ದೊಡ್ಡದಾಗಿ ಗ್ರ್ಯಾಂಡ್ ಓಪನಿಂಗ್ ಮಾಡಿ ಅನ್ಬಾಕ್ಸ್ ಮಾಡೋಣ.
ಗ್ರ್ಯಾಂಡ್ ಓಪನಿಂಗಾ?
ಸೊ ಗೈಸ್, ಗ್ಲೌಸ್ ಹಾಕಿದ್ದೀನಿ ಇವಾಗ. ಯಾವ ಕಡೆ ಹೋಗೋಣ? ಆ್ಯಕ್ಚುಲಿ ಇವಾಗ ನಾವು ಸಿಟಿಲಿ ಹೋಗಬೇಕು, ಕ್ಲೈಮೇಟ್ ಸರಿ ಇಲ್ಲ. ನೋಡೋಣ ಬನ್ನಿ ಏನಾಗಿದೆ. ಫಸ್ಟ್ ಏನಾದರೂ ತಿನ್ಬೇಕು ನಾವು ಇವಾಗ. ತಿಂದ್ಬಿಟ್ಟು ಆಮೇಲೆ ಮುಂದೆ ಎಲ್ಲಿ ಹೋಗೋಣ ತಿನ್ನಕ್ಕೆ? ಇಲ್ಲೇ ಹೋಗೋಣ?
ಮಾಲ್ ಹತ್ರ ಹೋಗೋಣ, ಡಿಸೈಡ್ ಮಾಡೋಣ, ಹೋಗೋದ ಬೇಡ ಅಂತ.
ಇಲ್ಲ ಇಲ್ಲ, ತಿನ್ನೋದೆಲ್ಲಿ?
ಅದೇ ಫಸ್ಟ್ ಮಾಲ್ ಹತ್ರ ಡಿಸೈಡ್ ಮಾಡೋಣ, ಆಮೇಲೆ ಡೈರೆಕ್ಟ್ ಎಲ್ಲಾದ್ರು ಊಟಕ್ಕೆ ಹೋಗೋಣ.
ಊಟನ
ಅಲ್ಲಿ ಬಿರಿಯಾನಿ, ಎಗ್ ರೈಸ್, ಕಬಾಬ್.
ಎಲ್ಲಿ? ಹಾಂ ಅಲ್ಲೇ ಕರೆಕ್ಟ್. ಹಾಂ ಬಾ. ಸೊ ಗೈಸ್ ಬನ್ನಿ ಫಸ್ಟ್ ಮಾಲ್ ಹತ್ರ ಹೋಗೋಣ. ಪವರ್ ಅಂತೂ ಇದೆ ಬೈಕಲ್ಲಿ. ಇವಾಗ ಏನಂದರೆ ನಾವು ಸಿಟಿಗೆ ಏನಕ್ಕೆ ಹೋಗ್ತಿದ್ರು ಅಂದರೆ ಒಂದೆರಡು ವಾಚ್ ಇದೆ ನಮ್ಮ ಹತ್ರ, ಒಂದು ಒಂದು ವಾಚ್ ಇದೆ, ಅದು ಸರ್ವಿಸಿಗೆ ಬಿಡಬೇಕಿತ್ತು. ಇಲ್ಲೆಲ್ಲ ಮಾಡಲ್ಲ ಅದು, ಅಲ್ಲಿ ಸಿಟಿ ಹತ್ರ ಹೋಗಿ ಅಲ್ಲಿ ರೆಡಿ ಮಾಡಿಸ್ಕೊಂಬರ್ಬೇಕಿತ್ತು. ಹಾಗೆ ಬೈಕು ಸರ್ವಿಸ್ ಆಗಿದೆ, ಸ್ವಲ್ಪ ರನ್ನಿಂಗ್ ಆಗುತ್ತೆ ಅಂದ್ಕೊಂಡು. ಬಟ್ ಇವಾಗ ನೋಡಿದ್ರೆ ಕ್ಲೈಮೇಟ್ ಸರಿ ಇಲ್ಲ, ಅದಕ್ಕೆ ಕ್ಯಾನ್ಸಲ್ ಆಗೋ ಥರ ಇದೆ. ಇವಾಗ ಫಸ್ಟು ನಮ್ಮ ಮಾಲಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ಏನಾದರೂ ತಿಂದ್ಬಿಟ್ಟು ನೋಡ್ಬೇಕು ಏನಾಗುತ್ತೆ ಅಂತ ಮುಂದೆ. ಅದು ನಾನು N S hundred four hundred ಓಡಿಸೋ first ಬೈಕೇ ಇದು. ಇದು ಬಿಟ್ಟರೆ ಬೇರೆ ಎನ್ ಎಸ್ ಫೋರ್ ಹಂಡ್ರೆಡ್ ಓಡಿಸೇ ಇಲ್ಲ ನಾನು. ಡಾಮಿನರ್ ಓಡಿಸಿದ್ದೆ. ಓಡಿಸು ಓಡಿಸು, ಹಿಂದೆ ಇದ್ದೀನಿ ಹಿಂದೆ ಇದ್ದೀನಿ ಹಿಂದೆ ಇದ್ದೀನಿ. ಅವಾಗ ಅವಾಗ ಹಿಂದೆ ಹಿಂದೆ ನೋಡ್ತಾ ಇದ್ದಾನೆ ಎಲ್ಲಿದ್ದೀನಿ ಅಂತ. ಬ್ರೋ
Okay, let's go.
Four hundred C C ಅಂದರೆ ಸುಮ್ಮನೆನಾ? ಅವನಿಗೆ ಸಿಗೋದಿಲ್ಲ ನಾನು ಹೋದರೆ. ಫೋರ್ ಹಂಡ್ರೆಡ್ ಮೊದಲೇ ಫುಲ್ ಪವರ್. ಎಲ್ಲ ದೀಪಾವಳಿ ಹಬ್ಬ ಮಾಡ್ಕೊಂಡು ಫುಲ್ ಜಾಲಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಿನ್ನೆನೇ ಆಗಿದ್ದು ದಿವಾಳಿ. ದಿವಾಳಿ ಅಲ್ಲ, ದೀಪಾವಳಿ. ದಿವಾಳಿ ಅಂದರೆ ನಮ್ದಾಗಿರೋ ದಿವಾಳಿ, ಬೇರೆಯವ್ರದ್ದೆಲ್ಲ ದೀಪಾವಳಿ. ಸರಿಯಾಗಿ ನಮ್ಗೆ ಹಬ್ಬನೂ ಆಚರ್ಸೋಕೆ ಬಿಟ್ಟಿಲ್ಲ. ನಮ್ಮ ಕೆಲಸ ಅಂಥ ಕೆಲಸ ನಮ್ಮದು. ಹಬ್ಬದ ದಿನನೂ ಲೀವ್ ಇರಲ್ಲ. ಆದರೂ ನಾನು ಬೇಗನೆ ಬಂದೆ, ಏಳುವರೆಗೆ. ಏಳುವರೆಗೆ ಬಂದು ಎರಡು ಬೈಕ್ನ ವಾಶ್ ಮಾಡಿ ಪೂಜೆ ಮಾಡಿ, ಅದ್ರ ಮುಂದೆ ಸ್ವಲ್ಪ ಅಟಮ್ ಬಾಂಬ್ ಪಟಾಕಿ ಅದನ್ನ ಇದನ್ನು ಹಾಕಿಬಿಟ್ಟು ದಿವಾಳಿ ಮುಗೀತು ಅಂತ ನೈಟ್ ಔಟು ಹೋಗಿದ್ವಿ ನಿನ್ನೆ. ಎಲ್ಲೋದ ಇವನು? ಮಿರರು ಇಲ್ಲ ಇದ್ರಲ್ಲಿ ಹಿಂದೆ ನೋಡ್ಬೇಕಂದ್ರೆ. ಅಂಬರೀಷ್ ಬ್ರೋ ಎಲ್ಲಿ ಕಾಣ್ತಾ ಇಲ್ವೇ? ಮಿರರ್ ಇದ್ರೆ ಹಿಂದೆ ತಿರುಗಿ ನೋಡ್ಬೋದಿತ್ತು. ಬಂದ ಬಂದ, ನಡಿ ಮುಂದೆ, ನಡಿ ನಡಿ ಮುಂದೆ. ಏನಾಯ್ತು ನಂದ? ಅದು ವೇಸ್ಟ್ ಇರೋದು ಬಿಸಾಕು, ವೇಸ್ಟ್ ಇರೋದು ಇದು, ವೇಸ್ಟ್ ಇರೋದು ಇಟ್ಕೊ ನಡಿ.
Okay, let's go.
ವೇಸ್ಟ್ ಅಂದ್ರೆ ಅದ್ರದ್ದೊಂದು ಪಿನ್ ಇತ್ತು, ಅದು ಬಿದ್ದೋಯ್ತು. ಅದ್ರ ಸಲ ಸುಮ್ಮನೆ ನಾನು ಅಲ್ಲಿ ಇಟ್ಟಿದ್ದೆ ಅದನ್ನ. ಬಾ ಓಡ್ಸ್ನಿ. ತುಂಬಾನೇ ಸ್ಪೀಡಾಗಿ ಹೋಗ್ತಾ ಇದ್ದಾನೆ ಹುಡುಗ. ಹಂಡ್ರೆಡ್ ಪ್ಲಸ್ ಏಯ್ ನೋ ಬ್ರೋ, ಈ ರೋಡಲ್ಲಿ ಹಂಡ್ರೆಡ್ ಪ್ಲಸ್ ಬೇಡ. One twenty one thirty. ಏ ನೋ ನೋ ಬ್ರೋ. ಲೇ ಅಂಬರೀಷ್, ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಒನ್ ತರ್ಟಿ ಒನ್ ಫೋರ್ಟಿ ಮೇಲೆ ಹೋದರೆ ಭಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಈ ರೋಡಲ್ಲೆಲ್ಲ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ. ಕಂಟ್ರೋಲ್ ಮಾಡ್ಬೋದು, ಏನಕ್ಕೆ ರಿಸ್ಕ್ ಏನಕ್ಕೆ ತೊಗೊಳ್ಳೋದು ಅಂತ. ಹೈವೇ ಮೇಲಾದರೆ ಹೊಡಿಬೋದು ಆರಾಮಾಗಿ. ನನ್ನ ಲಾಸ್ಟ್ ನಾನು ಬೈಕ್ ಹೊಡೆದಿರೋದು ಒನ್ ಏಯ್ಟಿ ಫೈವ್ ಹೊಡೆದಿದ್ದೀನಿ. ಈ ಬೈಕಲ್ಲ, ಬೇರೆ ಸೂಪರ್ ಬೈಕಲ್ಲಿ. ಈ ಬೈಕ್ ನಾನು ಲಾಸ್ಟ್ ಹೊಡೆದಿರೋದು ಒನ್ ಫಿಫ್ಟಿ. ನಾನು ಬೈಕ್ ಹೊಡೆದಿದ್ದೀನಿ ಅದು ಒನ್ ಫಾರ್ಟಿ ಸೆವೆನ್. ಇದು ಏನು ಗೊತ್ತಾ, ಫೋರ್ ಹಂಡ್ರೆಡ್ ನನಗೆ ನೀಕೆಡಲ್ಲ ಏನೋ ಗೊತ್ತಿಲ್ಲ, ಬೈಕ್ ಇದ್ದಿದ್ದೇನೋ ಇಲ್ಲ ನನಗೆ ಇದ್ದಿದ್ದೇನೋ, ಸ್ವಲ್ಪ ಹಿಂಗೆ ಬಬ್ಲಿಂಗ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಹೈ ಸ್ಪೀಡಲ್ಲಿ. ಅದಕ್ಕೋಸ್ಕರ ಜಾಸ್ತಿ ತೊಗೊಂಡು ಹೋಗಿಲ್ಲ. ನಾನು ಬೈಕಲ್ಲಿ ಒನ್ ಫಾರ್ಟಿ ಸೆವೆನ್ ಹೊಡೆದಿದ್ದೀನಿ ಲಾಸ್ಟ್, ಅದು ಒನ್ ಫಿಫ್ಟಿ ಸಿ ಸಿ.
ಆರ್ ಒನ್ ಫೈವ್ ಏನಾದರೂ ಟೂ ಹಂಡ್ರೆಡ್ ಸಿ ಸಿ ಬಿಟ್ಟಿದ್ರೆ ಇನ್ನೂ ಮಸ್ತಾಗಿರೋದು. ಬಟ್ ಬೈಕ್ ಸರ್ವಿಸ್ ಆಗಿದೆ, ಇದು ಹೆವಿ ಇದೆ ಬೈಕ್ ಇವಾಗಂತೂ. ಎಲ್ಲಿ ಹೋದ ಇವನು? ಇಲ್ಲಿ ಬನ್ನಿ, ಇಲ್ಲೊಂದು ಹೆಲ್ಮೆಟ್ ಇದೆ, ಹೆಲ್ಮೆಟ್ ತೊಗೊಂಡು ಹೋಗೋಣ. ಬಂದಿರ್ತಾನೋ ಇಲ್ವೋ ಗೊತ್ತಿಲ್ಲ. ಶಕೀಲ್ ಒಳಗಡೆ ಇರ್ತಾನ ಅವನು. ಏನು ಅನ್ನಿಸ್ತಿದೆ ಲುಕ್ಸ್ ನಂದು.
Audio Jungle.